ದೇವಸ್ಥಾನದಲ್ಲಿ 100 ರೂಪಾಯಿ ಕಾಣಿಕೆ ಹಾಕಿ ಅತ್ತೆ ಸಾಯಲಿ ಅಂತ ಹರಕೆ ಹೊತ್ತಿರುವಂತಹ ಘಟನೆ ಸಂಭವಿಸಿದೆ. ಬೆಳಗಾವಿಯ ಹುಲಿಕಾಂತೇಶ್ವರ ದೇವರಿಗೆ ಒಂದು ವಿಚಿತ್ರ ಹರಕೆ ಹೊತ್ಕೊಂಡಿರುವಂಥದ್ದು ಬೆಳಕಿಗೆ ಬಂದಿದೆ. ದೇವರೇ ನನ್ನ ಕಷ್ಟ ದೂರ ಮಾಡುವಂತ 100 ರೂಪಾಯಿ ನೋಟ್ನಲ್ಲಿ ತನ್ನ ಅತ್ತೆ ಸಾಯಲಿ ಅಂತ ಬೇಡ್ಕೊಂಡಿರುವಂಥದ್ದು ಬೆಳಕಿಗೆ ಬಂದಿದೆ. ಮುಂದಿನ ಜಾತ್ರೆಯ ಒಳಗಾಗಿ ನನ್ನ ಅತ್ತೆ ಸಾಯಲಿ, ಖಣದಾಳ ಗ್ರಾಮದ ಹುಲಿಕಾಂತೇಶ್ವರ ದೇವರಿಗೆ ಹರಕೆ ಹೊತ್ಕೊಂಡಿದ್ದಾರೆ. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಖಣದಾಳ ಗ್ರಾಮದಲ್ಲಿ ನಡೆದಿರೋ ಘಟನೆ ಇದು. ಇತ್ತೀಚೆಗಷ್ಟೇ ನಡೆದಿದ್ದಂತಹ ಹುಲಿಕಾಂತೇಶ್ವರ ದೇವರ ಜಾತ್ರೆ. ಆದರೆ ದೇವರ ಜಾತ್ರೆ ನಡೆದ ಬಳಿಕ ಹುಂಡಿ ಎಣಿಕೆ ಕಾರ್ಯ ನಡೀತಾ ಇತ್ತು. ಆದರೆ ಹುಂಡಿ ಎಣಿಕೆ ಮಾಡುವ ವೇಳೆ ಇಂಥದ್ದೊಂದು ಚೀಟಿಯನ್ನ ನೋಡಿ, ಅಂದರೆ ವಿಚಿತ್ರವಾಗಿರುವ ಹರಕೆ ನೋಡಿ ಒಂದು ಕ್ಷಣ ದೇವಾಲಯದ ಅರ್ಚಕರು, ದೇವಸ್ಥಾನದ ಆಡಳಿತ ಮಂಡಳಿ ಬೆಚ್ಚಿ ಬಿದ್ದಿದೆ. ಜನ ಈಗ ಎಷ್ಟೊಂದು ಕೆಳಮಟ್ಟಕ್ಕೆ ಇಳಿತಾ ಇದ್ದಾರೆ, ಈ ರೀತಿಯ ವಿಚಿತ್ರವಾಗಿರುವಂತಹ ಒಂದು ಹರಕೆಗಳನ್ನು ಹೊತ್ಕೊಳ್ತಾರೆ ಅಂತ ನಿಜಕ್ಕೂ ಕೂಡ ಶಾಕ್ ಆಗಿದ್ದಾರೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ನನ್ನ ಅತ್ತೆ ಆದಷ್ಟು ಬೇಗ ಸಾಯ್ಲಿ ಅಂತ ದೇವರಲ್ಲಿ ವಿಚಿತ್ರವಾಗಿ ಹರಕೆ ಹೊತ್ಕೊಂಡಿರುವಂತಹ ಒಂದು ಚೀಟಿ ಸಿಕ್ಕಿದೆ.
ದೇವರೇ ನನ್ನ ಕಷ್ಟ ದೂರ ಮಾಡು, ಮುಂದಿನ ಜಾತ್ರೆ ಒಳಗೆ ನಮ್ಮ ಅತ್ತೆ ಸಾಯಲಿ.
ಅದು ಕೂಡ 100 ರೂಪಾಯಿ ಕಾಣಿಕೆ ಹಾಕಿದ್ರು ಅದರಲ್ಲಿ ಸಿಕ್ಕಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ.
ದೇವರೇ ನನ್ನ ಕಷ್ಟ ದೂರ ಮಾಡು, ಮುಂದಿನ ಜಾತ್ರೆ ಒಳಗೆ ನಮ್ಮ ಅತ್ತೆ ಸಾಯಲಿ.
ಓದ. ಓದ.
ದೇವರೇ ನನ್ನ ಕಷ್ಟ ದೂರ ಮಾಡು, ಮುಂದಿನ ಜಾತ್ರೆ ಒಳಗೆ ನಮ್ಮ ಅತ್ತೆ ಸಾಯಲಿ.
ಓದ. ಓದ.
ದೇವರೇ ನನ್ನ ಕಷ್ಟ ದೂರ ಮಾಡು, ಮುಂದಿನ ಜಾತ್ರೆ ಒಳಗೆ ನಮ್ಮ ಅತ್ತೆ.